ಚಿಕ್ಕೋಡಿಯಲ್ಲಿ ಮಳೆ ಮುಂದುವರೆದಿದೆ. ಮಳೆ ತಂದಿರುವಂತಹ ಅವಾಂತರ ಅಷ್ಟಿಷ್ಟಲ್ಲ. ಚಿಕ್ಕೋಡಿ ಭಾಗದಲ್ಲಿ ನಿರಂತರ ಮಳೆಯಾದ ಪರಿಣಾಮ ಆಗಿರುವಂತಹ ಅವಾಂತರ ಇದು. ಬಿರುಗಾಳಿಯ ಮಳೆಗೆ ಧರೆಗೆ ಉರುಳಿದ್ದಾವೆ ಮರಗಳು, ವಿದ್ಯುತ್ ಕಂಬಗಳು. ಚಿಕ್ಕೋಡಿ ಮೀರಜ್ ಹೆದ್ದಾರಿಯಲ್ಲಿ ಒಂದಷ್ಟು ಅವಘಡ ಕೂಡ ನಡೆದಿದೆ. ಮರ, ವಿದ್ಯುತ್ ಕಂಬ ಬಿದ್ದ ಪರಿಣಾಮ ಸಂಚಾರದಲ್ಲಿ ಕೊಂಚ ಅಸ್ತವ್ಯಸ್ತತೆ ಉಂಟಾಗಿತ್ತು. ಭಾರೀ ಬಿರುಗಾಳಿ ಸಹಿತ ಮಳೆಗೆ ಪ್ರಯಾಣಿಕರು ಪರದಾಟವನ್ನು ನಡೆಸುವಂತಹ ಪರಿಸ್ಥಿತಿ ಬಂದೊದಗಿತ್ತು. ರುಪಿನಾಳ ಗ್ರಾಮದ ಚಿಕ್ಕೋಡಿ ಮತ್ತು ಮೀರಜ್ ಹೆದ್ದಾರಿ ಈ ಭಾಗದಲ್ಲಿ ಒಂದಷ್ಟು ಅವ್ಯವಸ್ಥೆ ಉಂಟಾಗಿತ್ತು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ರುಪಿನಾಳ ಗ್ರಾಮ ಮರ ಹಾಗೂ ವಿದ್ಯುತ್ ಕಂಬ ಬಿದ್ದ ಪರಿಣಾಮ ನೋಡಿ ಸಂಚಾರ ಅಸ್ತವ್ಯಸ್ತ ಉಂಟಾಗಿದೆ. ಬಹಳ ಮುಖ್ಯವಾಗಿ ಹೆದ್ದಾರಿ ಮೇಲೆ ಮರ ಬಿದ್ದುಬಿಟ್ಟಿದೆ. ಮರ ಬಿತ್ತು, ಅಲ್ಲೇ ಇದ್ದಂಥ ವಿದ್ಯುತ್ ಕಂಬ ಕೂಡ ಬಿದ್ದಿದೆ. ಹಾಗಾಗಿ ಸಂಚಾರದಲ್ಲಿ ಬಹಳ ವ್ಯತ್ಯಯ ಉಂಟಾಗುತ್ತೆ. ಬಟ್ ಆ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ ನೋಡಿ, ಬಿರುಗಾಳಿ ಸಹಿತ ಮಳೆ ಎಷ್ಟರ ಮಟ್ಟಿಗೆ ರಭಸದಿಂದ ಬರ್ತಾ ಇದೆ ಅಂತ ಹೇಳಿ. ಹಾಗಾಗಿ ಆ ಭಾಗದಲ್ಲಿ ಸಂಚಾರದಲ್ಲಿ ಕೊಂಚ ವ್ಯತ್ಯಯ ಉಂಟಾಗಿತ್ತು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ ನೀಡ್ತಾರೆ. ಶಿವರಾಜ್, ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಭಾರಿ ಬಿರುಗಾಳಿ ಸಹಿತ ಮಳೆ ಆಗ್ತಾ ಇದೆ. ಏನೆಲ್ಲ ಅಸ್ತವ್ಯಸ್ತತೆ ಉಂಟಾಗಿತ್ತು ಆ ಭಾಗದಲ್ಲಿ?
ದಿವ್ಯಶ್ರೀ, ಸದ್ಯ ಈಗ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಾದ್ಯಂತ ಕಳೆದ 4 ದಿನಗಳಿಂದ ಹಲವಾರು ವಿವಿಧ ತಾಲೂಕುಗಳ ಪ್ರದೇಶಗಳಲ್ಲಿ ಮಳೆ ಅಬ್ಬರ ಮುಂದುವರೆದಿದೆ. ಇವತ್ತು ಅಷ್ಟೇ ಚಿಕ್ಕೋಡಿ ಪಟ್ಟಣ ಮತ್ತು ರಾಯಬಾಗ ತಾಲೂಕಿನ ವಿವಿಧೆಡೆ ಭಾರಿ ಬಿರುಗಾಳಿ ಜೊತೆಗೆ ಮಿಂಚು ಸಿಡಿಲಿನೊಂದಿಗೆ ಭಾರಿ ಪ್ರಮಾಣದ ಮಳೆ ಸುರಿದಿದೆ. ಇದರಿಂದ ರೈತರು ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದೆಡೆ ಈ ಭಾರಿ ಪ್ರಮಾಣದ ಬಿರುಗಾಳಿಯಿಂದ ವಿದ್ಯುತ್ ಕಂಬಗಳು ಮತ್ತು ಮರಗಳು ಕೂಡ ಧರೆಗುಳಿದ ಪರಿಣಾಮವಾಗಿ ಹಲವಾರು ಕಡೆ ರಸ್ತೆಯು ಕೂಡ ಸಂಚಾರಕ್ಕೆ ಅಸ್ತವ್ಯಸ್ತವಾಗಿದೆ. ಇವತ್ತು ಕೂಡ ರೂಪಿನಾಳ ಗ್ರಾಮದಲ್ಲಿ ಚಿಕ್ಕೋಡಿ ಮಿರಾಜ್ ಹೆದ್ದಾರಿ ಮೇಲೆ ಒಂದು ಬೃಹತ್ತಾದ ಮರ ಬಿದ್ದು ಸದ್ಯ ಈಗ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಕಿಲೋಮೀಟರ್ ಗಟ್ಟಲೆ ವಾಹನ ಸವಾರರು ನಿಂತಲೇ ನಿಂತು ಒಂದ್ ರೀತಿ ಹರಸಾಹಸನೆ ಪಡಬೇಕಾಯ್ತು. ನಂತರ ಅಷ್ಟೇ ಚಿಕ್ಕೋಡಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ಸದ್ಯ ಈಗ ಮರವನ್ನು ತೆರವು ಕಾರ್ಯ ಮಾಡಿದ್ದಾರೆ. ಸದ್ಯ ಈಗ ಸಂಚಾರಕ್ಕೆ ಮುಕ್ತವಾಗಿದೆ ಅಂತಾನೆ ಹೇಳ್ಬೋದು ದಿವ್ಯಶ್ರೀ. ಸದ್ಯ ಈಗ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಾದ್ಯಂತ ಕೆಲವು ಭಾಗದಲ್ಲಿ ಮಳೆ ಅಬ್ಬರ ಮುಂದುವರಿದರೆ ಇನ್ನು ಅಥಣಿ ಮತ್ತು ಕಾಗವಾಡ ಪ್ರದೇಶದಲ್ಲಿ ಕಳೆದ 15 ದಿನಗಳಿಂದ ಒಂದೇ ಒಂದು ಹನಿ ಮಳೆ ಬಾರದೇ ಇರೋದ್ರಿಂದ ಸದ್ಯ ಒಂದು ಕಡೆ ರೈತರಿಗೆ ನಿರಾಸೆಯನ್ನು ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು ದಿವ್ಯಶ್ರೀ. ಇಲ್ಲಿ.
Thank you Shivraj ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.